ಹೆಲೋ ಫ್ರೆಂಡ್ಸ್, ನಾವು ಇವತ್ತು TET 2024ರ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಉತ್ತರ ಸಮೇತ ನೋಡೋಣ. ಈ ಉತ್ತರಗಳು ಸರ್ಕಾರ ಬಿಟ್ಟಂತಹ ಕೊನೆಯ ಅಂದರೆ ಅಂತಿಮ ಕೀ ಆನ್ಸರ್ಗಳು ಆಗಿವೆ. ಓಕೆನಾ? ಸೊ ಮೊದಲನೇದಾಗಿ ಸೂಚನೆ. ಈ ಕೆಳಗಿನ ಗದ್ಯ ಭಾಗವನ್ನು ಓದಿ 1ರಿಂದ 8 ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಈ ಗದ್ಯ ಭಾಗವನ್ನು ನಾವಿಲ್ಲಿ ಓದ್ಕೊಂಡು ಕೆಳಗೆ ನೀಡಿರ್ತಕ್ಕಂಥ ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡೋಣ. ಓಕೆನಾ? ಸೊ ಕಂಪ್ಲೀಟಾಗಿ ಈ ಗದ್ಯ ಭಾಗವನ್ನು ನೋಡ್ಕೊಳ್ಳೋಣ. ಸೊ ಮೊದಲನೇ ಪ್ರಶ್ನೆ ಬಂದು, ಅಮೇರಿಕಾದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಯಾವುದಕ್ಕೆ ಗಿರಾಕಿಗಳು ಕಡಿಮೆಯಾದರು? ಮೊದಲನೇ ಆಪ್ಷನ್ಸ್ ಬ್ರೆಡ್ಡು, ಎರಡನೇದು ಗೋಧಿ, ಮೂರನೇದು ಭತ್ತ, ನಾಲ್ಕನೇದು ಜೊಂಡು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಭತ್ತ. ಎರಡನೇ ಪ್ರಶ್ನೆ, ಮೇದರ ಬುಟ್ಟಿಗಳಿಗೆ ಇಲ್ಲಿ ತುಂಬ ಬೇಡಿಕೆ. ಮೊದಲನೇದು ಅಮೇರಿಕಾದ ಉತ್ತರ ಕೆರೋಲಿನಾ, ಎರಡನೇದು ಆಫ್ರಿಕಾದ ದಕ್ಷಿಣ ಕೆರೋಲಿನಾ, ಮೂರನೇದು ಅಮೇರಿಕಾದ ದಕ್ಷಿಣ ಕೆರೋಲಿನಾ, ನಾಲ್ಕನೇದು ಆಫ್ರಿಕಾದ ಉತ್ತರ ಕೆರೋಲಿನಾ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಅಮೇರಿಕಾದ ದಕ್ಷಿಣ ಕೆರೋಲಿನಾ. ಸೊ ಮೂರನೇ ಪ್ರಶ್ನೆ, ಇವು ಅಮೇರಿಕಾದ ಸೂಪರ್ ಮಾರ್ಕೆಟ್ಗಳಿಗಿಂತಲೂ ಜನಪ್ರಿಯವಾಗಿವೆ. ಮೊದಲನೇ ಆಪ್ಷನ್ಸ್ ಬಯಲು ಮಾರುಕಟ್ಟೆಗಳು, ಎರಡನೇದು ಕರಕುಶಲ ವಸ್ತುಗಳು, ಮೂರನೇದು ಮೇದರ ಬುಟ್ಟಿಗಳು, ನಾಲ್ಕನೇದು ಕಲಾತ್ಮಕ ಬುಟ್ಟಿಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಬಯಲು ಮಾರುಕಟ್ಟೆಗಳು. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 4, ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಮೊದಲನೇದು, ಬ್ರೆಡ್ ಪ್ರಧಾನ ಆಹಾರವಾದ್ದರಿಂದ ಎಲ್ಲರೂ ಭತ್ತವನ್ನೇ ಅವಲಂಬಿಸಿದರು. ಎರಡನೇದು, ಪರಂಪರೆಯಿಂದ ಬಂದಿದ್ದ ತಮ್ಮ ಬುಟ್ಟಿ ಹೆಣೆಗಾರಿಕೆಯನ್ನು ಆಫ್ರಿಕನ್ ಹೆಂಗಸರು ಕೈಬಿಡಲಿಲ್ಲ. ಮೂರನೇದು, ಇವರ ಬಯಲು ಮಾರುಕಟ್ಟೆಗಳು ತಮ್ಮ ಹಳ್ಳಿಯ ಪಂಚಾಯಿತಿಗಳನ್ನು ಹೋಲುತ್ತವೆ. 4, ಇವರ ಬಯಲು ಮಾರುಕಟ್ಟೆಗಳು ಆಫ್ರಿಕಾದ ಸೂಪರ್ ಮಾರ್ಕೆಟ್ಗಳಿಗಿಂತಲೂ ಜನಪ್ರಿಯವಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಪರಂಪರೆಯಿಂದ ಬಂದಿದ್ದ ತಮ್ಮ ಬುಟ್ಟಿ ಹೆಣೆಗಾರಿಕೆಯನ್ನು ಆಫ್ರಿಕನ್ ಹೆಂಗಸರು ಕೈಬಿಡಲಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5, ಕಲಾತ್ಮಕವಾದ ಭತ್ತದ ಬುಟ್ಟಿಯನ್ನು ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ಹೆಣೆಯುತ್ತಿದ್ದರು. ಮೊದಲನೇದು ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೊಂಡು, ಎರಡನೇದು ಗೋಧಿ ಹುಲ್ಲು ಮತ್ತು ಸಮುದ್ರ ತೀರದಲ್ಲಿರುವ ಜೊಂಡು, ಮೂರನೇ ಆಪ್ಷನ್ಸ್ ಭತ್ತದ ಹುಲ್ಲು ಮತ್ತು ಕೆರೆಯ ತೀರದ ಮರಳು. ನಾಲ್ಕನೇ ಆಪ್ಷನ್ಸ್ ಗೋಧಿ ಹುಲ್ಲು ಮತ್ತು ಸಾಗರ ತೀರದಲ್ಲಿರುವ ಜೊಂಡು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೊಂಡು. ಪ್ರಶ್ನೆ ಸಂಖ್ಯೆ 6. ಇವರು ನಮ್ಮ ಮೇದರಂತೆ ಎಳೆಗಳನ್ನು ಒಂದರೊಳಗೊಂದರಂತೆ ಹೋಗಿಸಿ ಬುಟ್ಟಿ ಹೆಣೆಯುವುದಿಲ್ಲ. ಇಲ್ಲಿ ಇವರು ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಮೊದಲನೇದು ಕೃದಂತ, ಎರಡನೇದು ತದ್ಧಿತಾಂತ, ಮೂರನೇದು ಕ್ರಿಯಾಪದ, ನಾಲ್ಕನೇದು ಸರ್ವನಾಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಸರ್ವನಾಮ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7. ಇವರ ಭತ್ತದ ರಾಜ್ಯ ಬಹಳ ದಿನ ಉಳಿಯದಿರಲು ಕಾರಣ. ಇನ್ನು ಪ್ರಶ್ನೆನೇ ಇದೆ. ಮೊದಲನೇದು, ಅಮೆರಿಕಾದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಭತ್ತಕ್ಕೆ ಗಿರಾಕಿಗಳು ಕಡಿಮೆಯಾದರು. ಎರಡನೇದು, ಬ್ರೆಡ್ ಪ್ರಧಾನ ಆಹಾರವಾದ್ದರಿಂದ ಎಲ್ಲರೂ ಗೋಧಿಯನ್ನೇ ಅವಲಂಬಿಸಿದರು. ಮೂರನೇದು, ಅಂತರ್ಯುದ್ಧದ ನಂತರ 30 ವರ್ಷಗಳ ತರುವಾಯ ಭಾರೀ ಬಿರುಗಾಳಿಯ ಅನಾಹುತದಲ್ಲಿ ಇವರ ಹಳ್ಳಿಗಳು ಭತ್ತದ ಗದ್ದೆಗಳು ನಾಶವಾಗಲಿಲ್ಲ. ಇವುಗಳಲ್ಲಿ ಸರಿಯಾದ ಉತ್ತರ ಗುರುತಿಸಿ. ಆಪ್ಷನ್ಸ್ ನೋಡಿ. ಮೊದಲನೇದು 1 ಮತ್ತು 2 ಸರಿಯಾಗಿಲ್ಲ. ಎರಡನೇದು 2 ಮತ್ತು 3 ಸರಿಯಾಗಿವೆ. ಮೂರನೇದು 1 ಮತ್ತು 2 ಸರಿಯಾಗಿವೆ. ನಾಲ್ಕನೇದು 1, 2 ಮತ್ತು 3 ಸರಿಯಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 1 ಮತ್ತು 2 ಸರಿಯಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8. ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಮೊದಲನೇದು ಅವಧಾರಣಾರ್ಥಕಾವ್ಯಯ, ಎರಡನೇದು ಕ್ರಿಯಾರ್ಥಕಾವ್ಯಯ, ಮೂರನೇದು ಸಂಬಂಧಾರ್ಥಕಾವ್ಯಯ, ನಾಲ್ಕನೇದು ಸಾಮಾನ್ಯಾರ್ಥಕಾವ್ಯಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಸಾಮಾನ್ಯಾರ್ಥಕಾವ್ಯಯ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಸೂಚನೆ. ಕೆಳಗಿನ ಪದ್ಯಭಾಗವನ್ನು ಓದಿಕೊಂಡು 9ರಿಂದ 15ರವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಅವರು ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಈ ಪದ್ಯ ಭಾಗವನ್ನು ನಾವು ಓದ್ಕೋಬೇಕು. ಸೊ ಇದಕ್ಕೆ ರಿಲೇಟೆಡ್ ಆದಂತಹ ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಬೇಕು, 9ರಿಂದ 15ರವರೆಗಿನ ಪ್ರಶ್ನೆ ಸಂಖ್ಯೆಗಳಿಗೆ. ಓಕೆನಾ? ಸೊ ಈ ಪದ್ಯ ಭಾಗವನ್ನು ನೋಡ್ತಾ ಹೋಗೋಣ ನೋಡಿ. ಸೊ ಒಟ್ಟೆ 5 ಪ್ಯಾರಾಗ್ರಾಫಲ್ಲಿ ಪದ್ಯ ಇದೆ. ಪದ್ಯದ ನಂತರ ಪ್ರಶ್ನೆಗಳಿವೆ ನೋಡಿ. ಪ್ರಶ್ನೆ ಸಂಖ್ಯೆ 9.
ಇಲ್ಲಿ ಕವಿ ಯಾರು ಯಾರನ್ನು ಒಂದು ಎಂದು ಹೇಳಿದ್ದಾರೆ? ಮೊದಲ ಆಪ್ಷನ್ಸ್ ನಾವು, ನೀವು, ಅವರು, ಇವರು. ಎರಡನೇದು ನಾವು, ನೀನು, ಅವರು, ಇವರು. ಮೂರನೇದು ನಾವು, ನೀವು, ಅವನು, ಇವರು. ನಾಲ್ಕನೇದು ನಾವು, ನೀವು, ಅವರು, ಅವಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ನಾವು, ನೀವು, ಅವರು, ಇವರು. ಪ್ರಶ್ನೆ ಸಂಖ್ಯೆ 10. ಎಲ್ಲರೂ ಇಂದೇ ಏನೆಂದು ಪಣ ತೊಡಬೇಕೆಂದು ಕವಿ ಆಶಿಸಿದ್ದಾರೆ? ಮೊದಲನೇದು ಕರ್ನಾಟಕ, ವಂಗ, ಆಂಧ್ರ ಕುಡಿಗಳು, ಧರ್ಮದುಸಿರ ಕುಡಿಗಳು ಎರಡನೇದು. ಮೂರನೇದು ಆಂಗ್ಲ ಆಫ್ರಿಕಾದ ಕುಡಿಗಳು. ನಾಲ್ಕನೇದು ಭೂಮಿ ತಾಯಿಯ ಕುಡಿಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, ಭೂಮಿ ತಾಯಿಯ ಕುಡಿಗಳು. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 11. ಈ ಪದ್ಯದ ಆಶಯ ಭಾವ. ಇನ್ನು ಪ್ರಶ್ನೆನೇ ಇದೆ. ಮೊದಲೇದು ನೋಡಿ, ನಾವೆಲ್ಲ ಸಹೋದರರಂತೆ ಬಾಳ್ವೆ ನಡೆಸಬೇಕೆಂಬ ಏಕತಾಭಾವವನ್ನು ಈ ಕವನ ಒಳಗೊಂಡಿದೆ. ಎರಡನೇದು, ಮಾನವರಾದ ನಾವೆಲ್ಲ ಒಂದೇ ಎಂಬ ಭಾವನೆಯನ್ನು ಈ ಕವನ ತಿಳಿಸುತ್ತದೆ. ಮೂರನೇದು, ಭೂಮಿ ತಾಯಿಯ ಮಕ್ಕಳಾದ ನಾವೆಲ್ಲರೂ ಒಗ್ಗಟ್ಟಾಗಿರಬಾರದು. ಇವುಗಳಲ್ಲಿ ಸರಿಯಾದ ಉತ್ತರ ಗುರುತಿಸಿ. ಮೊದಲೇದು ನೋಡಿ, 1 ಮಾತ್ರ ಸರಿಯಾಗಿದೆ. ಎರಡನೇದು 2 ಮಾತ್ರ ಸರಿಯಾಗಿದೆ. ಮೂರನೇದು 1 ಮತ್ತು 2 ಸರಿಯಾಗಿವೆ. ನಾಲ್ಕನೇದು 1, 2 ಮತ್ತು 3 ಸರಿಯಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3, 1 ಮತ್ತು 2 ಸರಿಯಾಗಿವೆ. ಪ್ರಶ್ನೆ ಸಂಖ್ಯೆ 12. ರಸಕವಿತ್ವ ಒಂದೇ ಆದರೂ ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು. ಮೊದಲನೇದು ಆಪ್ಷನ್ ನೋಡಿ, ಬಾಣ, ಬಿರುಸು, ಕುಂಡ, ಹಣತೆ. ಎರಡನೇದು ಕಂದ, ವೃತ್ತ, ತ್ರಿಪದಿ, ವಚನ. ಮೂರನೇದು ಕಂದ, ವೃತ್ತ, ಬಾಣ, ಬಿರುಸು. ನಾಲ್ಕನೇದು ಕಂದ, ವೃತ್ತ, ತ್ರಿಪದಿ, ಹಣತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ಕಂದ, ವೃತ್ತ, ತ್ರಿಪದಿ, ವಚನ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ 13. ತೆಂಕಣ ಪದದ ಅರ್ಥ. ಮೊದಲನೇದು ಉತ್ತರ, ಎರಡನೇದು ಪೂರ್ವ, ಮೂರನೇದು ಪಶ್ಚಿಮ, ನಾಲ್ಕನೇದು ದಕ್ಷಿಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, ದಕ್ಷಿಣ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 14. ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ. ಮೊದಲನೇ ಆಪ್ಷನ್ಸ್, ಕಂದ ಪದ್ಯವು 4 ಸಾಲಿನ ಪದ್ಯವಾಗಿದೆ. ಎರಡನೇದು, ವೃತ್ತಗಳು 4 ಸಾಲಿನ ಪದ್ಯವಾಗಿರುತ್ತವೆ. ಮೂರನೇದು, ತ್ರಿಪದಿ 3 ಸಾಲಿನ ಪದ್ಯವಾಗಿದೆ. ನಾಲ್ಕನೇದು, ವಚನವು 8 ಸಾಲಿನ ಪದ್ಯವಾಗಿರುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಯಾಕಂತಂದರೆ ವಚನಗಳು ಇಷ್ಟೇ ಸಾಲು ಅಂತೇಳಿ ಯಾವುದೇ ಸಾಲುಗಳ ಲಿಮಿಟು ಇರೋದಿಲ್ಲ. ಸೊ ಅದಕ್ಕಾಗಿ ಸರಿಯಾದ ಉತ್ತರ ವಚನಗಳು 8 ಸಾಲಿನ ಪದ್ಯವಾಗಿರುತ್ತದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 15. ಎ ಪಟ್ಟಿಯಲ್ಲಿರುವ ಪದಗಳಿಗೆ ಬಿ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆದಾಗ ಬರುವ ಸರಿಯಾದ ರೂಪ. ಓಕೆನಾ? ಸೊ ಇಲ್ಲಿ ಪಟ್ಟಿ ಎ ಯಲ್ಲಿ ಇರುವಂತಕ್ಕಂಥ ಪದಗಳು ಮೊದಲನೇದು ನೆತ್ತರ, ಎರಡನೇದು ಚಹರೆ, ಮೂರನೇದು ಪಣ, ನಾಲ್ಕನೇದು ಬಸಿರು. ಬಿ ಪಟ್ಟಿಯ ಅರ್ಥಗಳು ನೋಡೋಣ. ಎ ಪ್ರತಿಜ್ಞೆ, ಬಿ ಹೊಟ್ಟೆ, ಸಿ ದೀಪ, ಡಿ ರಕ್ತ, ಇ ಲಕ್ಷಣ. ನೋಡಿ, ನಾವು ಇವುಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ, ಆನ್ಸರ್ ತಾನಾಗೆ ದೊರೆಯುತ್ತೆ. ಓಕೆನಾ? ಫಸ್ಟ್ ನೆತ್ತರು ಅಂತಂದರೆ ಡಿ ಅಂತ ಅರ್ಥ ಆಗುತ್ತೆ, ರಕ್ತ ಅಂತ ಅರ್ಥ ಆಗುತ್ತೆ. ಚಹರೆ ಅಂತಂತಂದರೆ ಲಕ್ಷಣ. ಓಕೆ, ಪಣ ಅಂತಂತಂದರೆ ಪ್ರತಿಜ್ಞೆ, ಬಸಿರು ಅಂತಂದರೆ ಹೊಟ್ಟೆ. ಓಕೆನಾ? ಸೊ ಈ ಒಂದು ನಾವು ಹೋಲಿಸಿದಂಥ ಹೋಲಿಕೆಗೆ ಸರಿಯಾದ ಆನ್ಸರ್ ಯಾವುದಾಗುತ್ತಪ್ಪ ಅಂತಂದರೆ ಆಪ್ಷನ್ ನಂಬರ್ 1 ಏನಾಗುತ್ತೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 16. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯವು ಮೊದಲನೇದು ಆಪ್ಷನ್ಸ್ ಪ್ರಶ್ನಾರ್ಥಕ ವಾಕ್ಯ, ಎರಡನೇದು ಸಾಮಾನ್ಯ ವಾಕ್ಯ, ಮೂರನೇದು ಮಿಶ್ರ ವಾಕ್ಯ, ನಾಲ್ಕನೇದು ಸಂಯೋಜಿತ ವಾಕ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಸಾಮಾನ್ಯ ವಾಕ್ಯ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 17. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದಗಳ ಗುಂಪು. ಮೊದಲನೇ ಆಪ್ಷನ್ಸ್ ಹಣೆಗಣ್ಣ, ಮುಕ್ಕಣ್ಣ, ಚಕ್ರಪಾಣಿ. ಎರಡನೇದು ಇಮ್ಮಾವು, ಮೇಲ್ವಾವ್ತ, ಹೊಸಗನ್ನಡ. ಮೂರನೇದು ಮೈಮುಚ್ಚು, ಕಣ್ದೆರೆ, ಕಂಗೆಡು. ನಾಲ್ಕನೇದು ಆ ಕಲ್ಲು, ಈ ಬೆಕ್ಕು, ನೇಯ್ದ ವಸ್ತ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಮೈಮುಚ್ಚು, ಕಣ್ದೆರೆ, ಕಂಗೆಡು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 18. ವಿದ್ಯಾರ್ಥಿ ಈ ಪದದಲ್ಲಿರುವ ಅಕ್ಷರ ಗಣ. ಮೊದಲನೇದು ನಗಣ, ಎರಡನೇದು ಸಗಣ, ಮೂರನೇದು ಮಗಣ, ನಾಲ್ಕನೇದು ತಗಣ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ತಗಣ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 19. ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ. ಮೊದಲನೇದು ಗ್ರೀಕ್, ಎರಡನೇದು ಪರ್ಷಿಯನ್, ಮೂರನೇದು ಹಿಂದೂಸ್ತಾನಿ, ನಾಲ್ಕನೇದು ಇಂಗ್ಲಿಷ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಇಂಗ್ಲಿಷ್.
ನೆಕ್ಸ್ಟ್ ಪ್ರಶ್ನೆ 20. ಎಳೆಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಇದು ಈ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಮೊದಲನೇದು ಛೇಕಾನುಪ್ರಾಸ, ಎರಡನೇದು ಯಮಕ, ಮೂರನೇದು ವೃತ್ಯಾನುಪ್ರಾಸ, ನಾಲ್ಕನೇದು ಉಪಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ವೃತ್ಯಾನುಪ್ರಾಸ. ನೆಕ್ಸ್ಟ್ ಪ್ರಶ್ನೆ 21. ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಲಕ್ಷಣಗಳು, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಅಥವಾ ಸೂತ್ರವನ್ನು ರೂಪಿಸುವುದು ಇವು ಈ ಬೋಧನಾ ಪದ್ಧತಿಯ ಅನುಕ್ರಮ ಹಂತಗಳಾಗಿವೆ. ಮೊದಲನೇದು ನಿಗಮನ ಪದ್ಧತಿ, ಎರಡನೇದು ಅನುಗಮನ ಪದ್ಧತಿ, ಮೂರನೇದು ಉಪನ್ಯಾಸ ಪದ್ಧತಿ, ನಾಲ್ಕನೇದು ಕ್ರೀಡಾ ಪದ್ಧತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅನುಗಮನ ಪದ್ಧತಿ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 22. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವು ಒಂದನೇದು ಆಪ್ಷನ್ಸ್ ಧಾರ್ಮಿಕ ಮೌಲ್ಯಗಳು, ಎರಡನೇದು ಸಾಮಾಜಿಕ ಮೌಲ್ಯಗಳು, ಮೂರನೇದು ವೈಯಕ್ತಿಕ ಮೌಲ್ಯಗಳು, ನಾಲ್ಕನೇದು ಪ್ರಜಾಪ್ರಭುತ್ವದ ಮೌಲ್ಯಗಳು. ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಪ್ರಜಾಪ್ರಭುತ್ವದ ಮೌಲ್ಯಗಳು. ನೆಕ್ಸ್ಟ್ 23ನೇ ಪ್ರಶ್ನೆ ನೋಡಿ. ಕನ್ನಡ ಭಾಷಾ ಶಿಕ್ಷಕರು 8ನೇ ತರಗತಿಯಲ್ಲಿ ತಲಕಾಡಿನ ವೈಭವ, 9ನೇ ತರಗತಿಯಲ್ಲಿ ಬೆಡಗಿನ ತಾಣ ಜಯಪುರ ಹಾಗೂ 10ನೇ ತರಗತಿಯಲ್ಲಿ ಲಂಡನ್ ನಗರ ಎಂಬ ಪ್ರವಾಸ ಕಥನದ ಗದ್ಯ ಪಾಠಗಳನ್ನು ಬೋಧಿಸುತ್ತಾರೆ. ಹಾಗಾದರೆ ಇಲ್ಲಿ ಈ ವಿಧಾನವನ್ನು ತಿಳಿಯಬಹುದಾಗಿದೆ. ಮೊದಲನೇದು ಅಂತರ್ಗತ ವಿಧಾನ, ಎರಡನೇದು ರಚನಾತ್ಮಕ ವಿಧಾನ, ಮೂರನೇದು ಸುರುಳಿಯಾಕಾರದ ವಿಧಾನ, ನಾಲ್ಕನೇದು ನಿಗಮನ ವಿಧಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಸುರುಳಿಯಾಕಾರದ ವಿಧಾನ. ಪ್ರಶ್ನೆ ಸಂಖ್ಯೆ 24. 2005ರ ರಾಷ್ಟ್ರೀಯ ಪಠ್ಯಕ್ರಮವು ಈ ಕೆಳಗಿನ ವೈಶಿಷ್ಟ್ಯಗಳನ್ನು ಹೊಂದಿದೆ. ಯಾವ ವೈಶಿಷ್ಟ್ಯಗಳು? ಮೊದಲನೇದು ನೋಡಿ, ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು. ಎರಡನೇದು ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನು ಸಂಯೋಜಿಸುವುದು. ಇವುಗಳಲ್ಲಿ ಸರಿಯಾದ ಉತ್ತರ ಗುರುತಿಸಿ. ಮೊದಲೇದು ನೋಡಿ, ಒಂದು ಮಾತ್ರ ಸರಿಯಾಗಿದೆ, ಎರಡನೇದು ಎರಡು ಮಾತ್ರ ಸರಿಯಾಗಿದೆ, ಮೂರನೇದು 1 ಮತ್ತು 2 ಸರಿಯಾಗಿವೆ, ನಾಲ್ಕನೇದು 1 ಮತ್ತು 2 ತಪ್ಪಾಗಿವೆ. ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 1 ಮತ್ತು 2 ಸರಿಯಾಗಿವೆ. ಪ್ರಶ್ನೆ ಸಂಖ್ಯೆ 25. ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ತಾಯೇ ಬಾರ ಮೊಗವ ತೋರ ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತ ಜನನೀಯ ತನುಜಾತೆ ಪದ್ಯವನ್ನು ಪೂರಕವಾಗಿ ಶಿಕ್ಷಕರು ಬೋಧಿಸಿದರೆ ಇದು ನಮಗೆ ಈ ವಿಧಾನವನ್ನು ತಿಳಿಸುತ್ತದೆ. ಮೊದಲನೇದು ಸಮ್ಮಿಳಿತ ವಿಧಾನ, ಎರಡನೇದು ರಚನಾತ್ಮಕ ವಿಧಾನ, ಮೂರನೇದು ಸುರುಳಿಯಾಕಾರದ ವಿಧಾನ, ನಾಲ್ಕನೇದು ಅನುಗಮನ ವಿಧಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಸಮ್ಮಿಳಿತ ವಿಧಾನ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 26. ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನ ಎಂದು ಹೇಳಿದವರು. ಮೊದಲನೇದು ವೆಸ್ಲರ್, ಎರಡನೇದು ಸಫೀರ್, ಮೂರನೇದು ಪ್ಲೇಟೋ, ನಾಲ್ಕನೇದು ದಂಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಪ್ಲೇಟೋ. ಪ್ರಶ್ನೆ ಸಂಖ್ಯೆ 27. ಭಾಷಾ ಕೌಶಲಗಳನ್ನು ಬೆಳೆಸುವುದು. ಮೊದಲನೇದು ಸಾಹಿತ್ಯಿಕ ಉದ್ದೇಶ, ಎರಡನೇದು ಭಾಷಿಕ ಉದ್ದೇಶ, ಮೂರನೇದು ನೈತಿಕ ಉದ್ದೇಶ, ನಾಲ್ಕನೇದು ಮಾನಸಿಕ ಉದ್ದೇಶ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಭಾಷಿಕ ಉದ್ದೇಶ. ಪ್ರಶ್ನೆ ಸಂಖ್ಯೆ 28. ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೆ ಮೊದಲನೇದು ಕೇಳುವಿಕೆ, ಎರಡನೇದು ಮಾತನಾಡುವಿಕೆ, ಮೂರನೇದು ಬರೆಯುವಿಕೆ, ನಾಲ್ಕನೇದು ಓದುವಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಕೇಳುವಿಕೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 29. ನಾಡು ನುಡಿಯ ಪರಂಪರೆ ಸಾಹಿತ್ಯ ಸಂಸ್ಕೃತಿಯ ಅರಿವನ್ನು ಮೂಡಿಸುವುದು. ಮೊದಲನೇದು ಸಾಹಿತ್ಯಿಕ ಉದ್ದೇಶ, ಎರಡನೇದು ಭಾಷಿಕ ಉದ್ದೇಶ, ಮೂರನೇದು ನೈತಿಕ ಉದ್ದೇಶ, ನಾಲ್ಕನೇದು ಮಾನಸಿಕ ಉದ್ದೇಶ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಸಾಹಿತ್ಯಿಕ ಉದ್ದೇಶ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 30. ಪಠ್ಯಕ್ರಮ ನಿರ್ಧರಿಸಿದ ಗುರಿಗಳನ್ನು ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನು ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶಗಳನ್ನು ಒಳಗೊಂಡ ಸಾಧನ. ಮೊದಲನೇದು ಪಠ್ಯಪುಸ್ತಕ, ಎರಡನೇದು ಪಠ್ಯಕ್ರಮ, ಮೂರನೇದು ಪಠ್ಯವಸ್ತು, ನಾಲ್ಕನೇದು ಅಭ್ಯಾಸ ಪುಸ್ತಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಪಠ್ಯಪುಸ್ತಕ. ಸೊ ಇಲ್ಲಿವರೆಗೆ ನಾವು ಏನು ಮಾಡಿದೀವಿ ಅಂತಂದರೆ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳ ಸಮೇತ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಸೊ ಇದೇ ರೀತಿ ನಿಮಗೆ 2021, 22 ಮತ್ತು 23ರ TETಯ ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಈ ಚಾನಲ್ನಲ್ಲಿ ದೊರೆಯುತ್ತವೆ. ಸೊ ಹಾಗಾಗಿ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆದರೆ ಅದರಲ್ಲಿರ್ತಕ್ಕಂಥ ಪ್ಲೇಲಿಸ್ಟ್ನಲ್ಲಿ ನಿಮಗೆ ಎಲ್ಲ ಪ್ರಶ್ನೆಗಳು ದೊರೆಯುತ್ತವೆ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಇದೇ ರೀತಿ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.